Doctor YS Rajasekhara Reddy. అలాంటి నాయకుడు కళ్ళ ముందే కోట్ల మంది ప్రజలు
ಅಬ್ಬಬ್ಬಬ್ಬಬ್ಬ, ಏನು ಜನಗಳು ಸರ್! ಒಬ್ಬ ರಾಜಕೀಯ ನಾಯಕ ಸತ್ತೋದ್ರೆ ಇಷ್ಟೊಂದು ಜನ ನಾನು ಇವತ್ತೇ ನೋಡಿರೋ ಸರ್. ಬದುಕಿದ್ದಾಗ ರಾಜನ ಥರ ಬದುಕಿದ, ಸತ್ತೋದ್ರೂ ದೇವರಾದ ಸರ್. YSR ಮಗನೇ ಜಗನ್ನೇ CM ಆಗ್ತಾರೆ ಅಂತ ಎಲ್ಲರೂ ಅನ್ಕೊಂತಾರೆ ಸರ್. ಆತನ ಕಡೆ ಇರೋಂಥ 150 ಮಂದಿ MLAಗಳು ಸಹಿ ಮಾಡಿಸಿ ಡೆಲ್ಲಿಗೆ ಸುತ್ತ ಲೆಟ್ರ್ ಕಳಿಸ್ತಾರೆ. ತಂದೆ ಸತ್ತೋದ ಅಂತ ಅಂದ್ಕೊಂಡ್ರೆ ಮಗ ಬಂದಿದ್ದಾನೀಗ. ಈಗಿರೋಂಥ ಸೆಂಟಿಮೆಂಟಿಗೆ ಅವನು CM ಆಗೋದು ಗ್ಯಾರಂಟಿ. ಅದೇಗಿನ ನಡೆದ್ರೆ ನಮ್ಮ ಪಾರ್ಟಿಗೆ ತುಂಬ ನಷ್ಟ ಕಣ್ರಿ. ತಂದೆ ಸಾವೇ ಅವನಿಗೆ ರಾಜಕೀಯ ಬಲವಾದರೆ ಅದನ್ನೇ ಅವನಿಗೆ ಬಲಹೀನತವಾಗಿ ಮಾಡಿ ತಂದೆ ಸಾವನ್ನ ಪಕ್ಕದಲ್ಲಿ ಇಟ್ಕೊಂಡು ಸಹಿ ಮಾಡಿಸಿದಾನಂತ, ಶವ ರಾಜಕೀಯ ಮಾಡ್ತಾನಂತ ನಂಬಿಸ್ರಿ ಸರ್. ಜನರು ನಂಬ್ತಾರ ಸರ್. ಸುಳ್ಳು ವಾರ್ತೆ ಮಾಡಿ ಆ ವಾರ್ತೆಗಳನ್ನ 100 ಸಾರಿ ಹೇಳಿದ್ನೇ ಹೇಳಿ ಇದೇ ನಿಜ ಅಂತ ನಂಬಿಸೋಕೆ ನಮ್ಮ TV ಚಾನಲ್ಗಳು, ನ್ಯೂಸ್ ಪೇಪರ್ಗಳು ಇದಾವಲ್ಲ. ಇಂಥ ಟೈಮಲ್ಲೂ ಕೆಸರು ಚೆಲ್ಲೋದು ನಮ್ಗೆ ಅವಸರನ ಸರ್? ಕೆಸರು ಚೆಲ್ಲೋದೇ ನಮ್ಮ ಕೆಲಸಯ್ಯ. ಅವನು ತೊಳ್ಕೊಂತಾನೋ ಬಿಡ್ತಾನೋ ಅವನ ಕೆಲಸಯ್ಯ.